ಬೆಲೆ ನಿಗದಿ ಮಾಡದೇ ಇರತಕ್ಕಂತ ಕಾರ್ಖಾನೆ ಮಾಲೀಕರಿಗೆ ದಯವಿಟ್ಟು ಕೇಳ್ರಿ. ಈಗ ಮೀಡಿಯಾದವರಿಗೆ ದಯವಿಟ್ಟು ಅವಕಾಶ ಕೊಡ್ರಿ. ಇಲ್ಲಿ ಏ ಗಲಾಟೆ ಯಾಕೆ ಮಾಡತ್ರಿ? ಹಿರಿಯರ ದೂರ ನಿಲ್ರಿ, ನೀವು ಗಲಾಟೆ ಮಾಡ್ಬೇಡ್ರಿ. ಇಲ್ಲಿ ಎಲ್ಲರಿಗೂ ಯಾಕೆ ಬಿಡಬಾರ್ದು? ಒಳಗೆ ಜಾಗ ಇಲ್ಲ. ಮಿನಿಮಮ್ ಏನ್ ನಿಮ್ಮ ಮುಖಂಡರು ಬಂದರು, ಅಧ್ಯಕ್ಷರು ಬಂದರು, ಕೆಲವು ಜನಕ್ಕೆ ಹಂಗಾರೆ ಪ್ರೋಟೋಕಾಲ್ ಸಿಸ್ಟಮ್ ನಿಮಗ ಚಲೋ. ಮತ್ತೆ ಎಲ್ಲರೂ ಬಂದ ಎದಿವೆ. ಏ ಅಣ್ಣ, ನೀವು ಹಿಂದೆ ಸರಿ.
ತಮ್ಮ ಕೈ ಮುಗಿದು ಸರಿ, ಕೈ ಮುಗಿದು ಸರಿ ನಿಮಗ.
ಏನ್ ಸರ್ರಿ, ನೀವು ಹುಡುಗಾಟಿಕೆ ಮಾಡಿದ್ರಿ? ಏನ್ ಸರ್ರಿ? ಅಲ್ರಿ, ಏನ್ ಸರ್ರಿ? ಎಲ್ಲರೂ ದಯವಿಟ್ಟು ನಮ್ಮ ರೈತ ಸಂಘ ಪದಾಧಿಕಾರಿ
ವಿಶ್ವನಾಥ್ ಪಾಟೀಲ್ ಒಂದು ಚೇರ್ ಹಾಕು.
ಸರ್.
ಸಾಹೇಬರಿಗೆ ಜನ ಮೂರು
ಏ, ತಲೆ ಕೊಡ್ರಿ, ತಲೆ ಕೊಡ್ರಿ, ತಲೆ ಕೊಡ್ರಿ. ಏ, ತಲೆ ಕುಂದ್ಬಿಡ್ರಿ. ಏ, ನೀವು ತಲೆ ಕೊಡ್ರಿಪ್ಪ, ಅಲ್ಲೇ ತಲೆ ಕೊಡ್ರಿ. ನಮ್ಮ ರೈತ ಸಂಘದವ್ರು ತಲೆ ಕೊಡ್ರಿ. ಏ, ತಲೆ ಕುಂದ್ಬಿಡ್ರಿ, ಅಲ್ಲೇ ತಲೆ ಕೊಡ್ರಿ. ಕೊಡ್ರಿ. ಏ, ಇಲ್ಯಾಕ್ ಕೆಳಗೆ ಯಾಕ್ ಬರತ್ರಿ? ಅಣ್ಣ, ದಯವಿಟ್ಟು ಹಿಂದೆ ಸರ್ರಿ. ಅಲ್ಪ ನಿಮ್ಮ ಲೀಡರ್ಗಳು ಬಂದಾರ, ಅವ್ರಿಗೆ ಗೌರವ ಸಿಗ್ಬೇಕು ಬೇಡ? ಮ್ಯಾಲ ಎತ್ಕೊಂಡವ್ರ? ಏನ್ ನಮ್ಮ ಮ್ಯಾಲ ಕೊಂಡವ್ರು? ನಮ್ಮ ಮೇಲೆ ಎತ್ಕೊಂಡು ಬರ್ರಿ. ಎಷ್ಟು ಹೇಳಿದ್ರು ಯಾವಾಗಾರ ಸುದ್ದಾಗ ಅವ್ರ ದಿವಸ 5-6 ದಿವಸ ಅಂತ ಹೇಳತ್ತು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಎಲ್ಲರೂ ಜೋರಾಗಿ ಘೋಷಣೆ ಹಾಕ್ರಿ. ಇಲ್ಲಿ ಗಲಾಟೆ ಮಾಡ್ತಕ್ಕದ್ದಲ್ಲ. ಯಾಕೆ ಹೇಳತ್ತು? ಇಲ್ಲಿ ನಿಮ್ಮ ಲೀಡರ್ಗಳು ಕೂತಾರು, ಅಪಮಾನ ಆಗ್ಬಾರ್ದು. ಸ್ವಲ್ಪ ಹಿಂದೆ ಸರ್ ನಿಲ್ರಿ. ಈಗ ಇವತ್ತು ಕೇಳ್ರಿ. ಏ, ನೀ ಯಾಕೆ ಮಾತಾಡ್ತೀಯೋ? ಕೆಲಸ ಎಲ್ಲಿಂದ? ನೀ ಕುಂಡ ಕುರ್ಚಿ ಕೂತಂತಿಲ್ಲ, ನೀ ಆರಾಮ್ ಸೇರ್ಕೊಂಡ್ಬೇಕು. ಹುಲಿಗೊಳ್ರ, ನೀವು ಮುಂದೆ ಕುಂತ ಆರಾಮ್ ನೋಡ್ಬೇಕಷ್ಟ. ಇಲ್ಲಿ ಕೇಳಕ್ಕಾಗಿ ಪ್ರಶ್ನೆ ಮಾಡಿ ನಾವು ಸಾಯ್ತೀವಿ ಇಲ್ಲಿ. ಒಟ್ಟ ಒಮ್ಮೆ ಹೇಳ್ರ. ಹಂಗಾಗಿ ಕಬ್ಬಿನ ಬಿಲ್ ತಗೊಂಡಿಲ್ಲ ಋಣ ಅವ್ರು ಮೋಸ ಮಾಡ್ಯಾರ ಕಾರ್ಖಾನೆಯವ್ರ. ಅದಕ್ಕೆ ಶಾಂತಿ ಇರ್ರಿ. ಅವ್ರು ಎದ್ದು ನೋಡು, ಅಧ್ಯಕ್ಷರು ಬಂದರು, ಯಾರ್ಯಾರು ಲೀಡರ್ಗಳು ಬಂದಾರ, ಎಲ್ಲರೂ ಎದ್ದು ಮಾತಾಡ್ತಾರ. ನೀವು ಶಾಂತಿ. ಏ, ಅವ್ನು ನಮ್ಮ ಹುಡುಗ ಬಿಡ್ರಿ, ಇರ್ಲಿ. ಮೇಂಟೈನ್ ಮಾಡ್ತಿರ್ತಾರ, ತಡಿ ಇಲ್ಲಿ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಇವತ್ತು ನಮ್ಮ ಕಬ್ಬಿನ ವಿಷಯ ಏನು, ಗುರ್ಲಾಪುರದಲ್ಲಿ ಕಬ್ಬು ಬೆಳೆಗಾರರ ಗುರ್ಲಾಪುರದಲ್ಲಿ 6ನೇ ದಿನ ಜಾತ್ರೆ ಪ್ರಾರಂಭ ಆಗೈತಿ. ಆಗೈತಿಲ್ರೋಪ? 6ನೇ ದಿನ ಜಾತ್ರೆ ಪ್ರಾರಂಭ ಆಗೈತಿ. ಈ 6ನೇ ದಿನ ಜಾತ್ರೆಗೆ ಇವತ್ತ 6 ದಿನದಿಂದ ಇಡೀ ರಾಜ್ಯ ಇದರ ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರತಿನಿತ್ಯ ರೈತರು ಸ್ವಾಭಿಮಾನದಿಂದ ಇವತ್ತು ಇವ್ರನ್ನೆಲ್ಲ ಯಾರು ನಾವು ಫೋನ್ ಹಚ್ಚಿ ಕರೆಸಿದವರಲ್ಲ. ಇವ್ರು ಬರೇ ಮೊಬೈಲ್ ಮೀಡಿಯಾ ಮುಖಾಂತರ ಸಂದೇಶ ಕೊಟ್ಟ ಇನ್ನ ಜಾತ್ರೆಗೆ ಹೆಂಗ್ ಬರತ್ತಾರಲ್ಲ. ಯಾಕೆ ಕಬ್ಬು ಬೆಳೆಗಾರರ ಜಾತ್ರೆ ಅಂತ ಹೋತಂದ್ರ, ಕಬ್ಬು ಬೆಳೆಗಾರನ್ನ ಇವತ್ತ ನಿರಂತರವಾಗಿ ಮೋಸ ಆಗೈತಿ ಕಬ್ಬು ಬೆಳೆಗಾರರಿಗೆ.
ಎಷ್ಟೋ ವರ್ಷದಿಂದ ಕಬ್ಬು ಹಚ್ಚಿದಾಗಿಂದ್ರ ಮೋಸ ಆಗೈತೆ. ಆ ಲೆಕ್ಕಾಚಾರ ಗೊತ್ತಾಗಿರ್ಕಿಲ್ಲ ಇವ್ರಿಗೆ. ಯಾವಾಗ ನಮ್ಮ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದಾಗ ಗುರ್ಲಾಪುರದಾಗ ವೇದಿಕೆ ಹಾಕಿದ್ವು, ಅವಾಗ ಲೆಕ್ಕಾಚಾರ ಗೊತ್ತಾಯ್ತು, ಕಬ್ಬಿನ್ಯಾಗ ಲಾಭ ಸಿಗ್ತೈತ್ಲ ನಾವು ಒಕ್ಕಟ್ಟಾದ್ರ ಅಂತೇಳಿ. ಇವತ್ತು ಅದಕ್ಕಾಗಿ 3,000 ರೂಪಾಯಿ ಕೊಟ್ಕೊಂಡ್ ಬಂದಿರ ಅವ್ರ. ಕೇಳ್ರಿ, ಮೀಡಿಯಾದವ್ರಿಗೆ ಅವಕಾಶ ಮಾಡಿಕೊಡ್ರಿ, ಉಳ್ದವ್ರು ಬಾಯಿ ಮಾಡ್ಬೇಡ್ರಿ ಅಂತ ಹೇಳ್ತಾನ. ಅದ್ ನಿಮ್ ಮನ್ಯಾಗ ಬಾಯಿ ಮಾಡಕ್ರಿ ಉಪಾಯ ಇಲ್ಲ, ಕೇಳ್ರಿ. ಈಗ ನೋಡ್ರಿ, ಬರೇ ಅವಕಾಶ ಕೊಡ್ರಿ ಅವ್ರಿಗೆ. 3,000 ರೂಪಾಯಿ ಇಲ್ಲೇ ಗಲಾಟಿಪ, ವಿಷಯ ವಿಸ್ತಾಂತರ ಆಗಬಾರ್ದು, ಕೇಳ್ರಿ. ಏ ಅಣ್ಣ, ಓ ಏ ಅಣ್ಣ, ಈ ಒಳಗೆ ಹೊರಗೆ ಹೋಗ್ರಿ ಅಂದ್ರೆ ಹೊರಗೆ ಹೋಗ್ರಿ, ಇರ್ರಿ. ಪ್ರೋಟೋಕಾಲ್ ತಳಕ್ ಕೊಡ್ರಿ, ತಳಕ್ ಕೊಡ್ರಿ ಅಣ್ಣ. ಅದೇನಾರ ಇರ್ಲಿ, ಇಲ್ಲ ರಗಡ್ ಜಾಗ ಐತಿ ಹೋಗ್ರಿ. ಈಗ ಬಿಡ್ರಿ, ವಿಷಯ ಹಸ್ತಾತ್. ಎಲ್ಲಿ ಪೊಲೀಸ್ ಇಲಾಖೆ ದಯವಿಟ್ಟು ಅಲ್ಲಿ ಹೇಳ್ಬಿಡ್ರಿ ಸರ್, ಯಾವ ಗಾಡಿ ಇದು ಬಿಡತ್ತಿಲ್ಲ ಅಂತ ಹೇಳ್ರಿ. ಓಕೆ, ಮುಗಿತಟ್ಟ ಚರ್ಚೆ, ಒಳ್ಳೆ ಬೇಡ. ಏ ಗಪ್ಪಿರ್ರು. ಈಗ ಇವತ್ತು ನಮ್ಮ 6ನೇ ದಿನ ಜಾತ್ರೆ. ಯಾಕಂದ್ರೆ ಕಾರ್ಖಾನೆ ಮಾಲೀಕರ ಮಂಡತನ ಮಾಡತ್ತಾರ. ಈಗ ಬರೇ ನಾವು 500 ಬೇಡಿಕೆ ಇಟ್ಟಾಗ 3500 ಬೇಡಿಕೆ ಇಟ್ಟ 6 ದಿವಸ 5 ದಿವಸ ಕೂತಾಗ ಎಷ್ಟು ಬಂದರು? ಬರೇ 200 ರೂಪಾಯಿಗೆ ಬಂದಾರು. ಇನ್ನ ಎಷ್ಟು ಬೇಕಾಗೈತೆ ನಮಗ? ಇನ್ನ 300 ಬೇಕಾಗೈತೆ. ಆದ್ರೂ ನಾವು ಕಂಟ್ರೋಲ್ ಆಗಿದ್ವು, ನಾವು ಹಠ ಹಿಡಿದು ಬೇಡ ಅಂತೇಳಿ 400 ರೂಪಾಯಿಗೆ ಬಂದು ಹೋಗ್ಲಿ ಒಂದು 100, ಯಾಕಂದ್ರ ಅವ್ರಿಗೆ ಬಹಳ ತಿಂದಾರ ಒಮ್ಮೆ ಕೊಡಕ್ ಆಗುದಿಲ್ಲ ಅಂತೇಳಿ ನಾವು ಅವ್ರ ಸ್ವಲ್ಪ ಹಿಂದೆ ಸರಿಬೇಕಂತೇಳಿ 400 ರೂಪಾಯಿಕ 3400 ರೂಪಾಯಿ ಕೊಡ್ಲೇಬೇಕಂತೇಳಿ ಇವತ್ತ ಗುರ್ಲಾಪುರದಾಗ ಮೊನ್ನೆ ಜಿಲ್ಲಾಧಿಕಾರಿ ಅವರು ಬಂದಾಗ ಅವ್ರಿಗೆ ಹೇಳಿ ಕಳಿಸಿದ್ವು, ಸರ ನಾವು 3200 ರೂಪಾಯಿಕ ಒಪ್ಕೊಳಂಗಿಲ್ಲ, ಅವ್ರು 7-8 ವರ್ಷದಿಂದ ನಿರಂತರವಾಗಿ ಲೂಟಿ ಮಾಡ್ಯಾರು, ಕಬ್ಬು ಬೆಳೆಗಾರನ ಕೊಂದರು, ಲಕ್ಷಾಂತರ ಕುಟುಂಬಗಳು ಬೀದಿಗೆ ಬಂದಾವ ಅಂತೇಳಿ ಇವತ್ತು ಗುರ್ಲಾಪುರದ ಕಬ್ಬು ಬೆಳೆಗಾರರ ಜಾತ್ರೆ ಜಿಲ್ಲಾಧಿಕಾರಿ ಅವರು ಬಂದಾಗ ಕೂಡ ಸುಮಾರು 8 ಗಂಟೆಗೆ 1 ಲಕ್ಷ ಜನ ಅವತ್ತು ಕೂಡ ಕಬ್ಬು ಬೆಳೆಗಾರರು ಸೇರಿದ್ರು. ಇವತ್ತು ಕೂಡ ಲಕ್ಷಾಂತರ ಜನ ಬರತಾರೇನ. ಕಬ್ಬಿನ ಬೆಲೆ ನಿಗದಿ ಆಗುದು ಗುರ್ಲಾಪುರದಾಗನ. ಯಾಕಂದ್ರೆ ಈಗ 200 ರೂಪಾಯಿ ಸಿಕ್ಕದೆ ಅಲ್ಲಿಪ್ಪ, ಹೌದಲ್ರ? ಗುರ್ಲಾಪುರದಾಗನ. ಇವತ್ತ ನಮ್ಮ ರಾಜ್ಯದ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಸರ್ ಬಂದರು. ಅವರಿಗೆ ಇನ್ನೊಮ್ಮೆ ಜೋರಾಗಿ ತಾವೆಲ್ಲರೂ ಚಪ್ಪಾಳೆ ಮುಖಾಂತರ ಅವರನ್ನ ಗೌರವಿಸುವಂತೆಲ್ಲ ತಾವೆಲ್ಲರೂ ಮಾಡಬೇಕು ಅನ್ನೋಂತ ವಿನಂತಿ ಮಾಡ್ತಾ ಇದ್ದೀವಿ. ಅವರಿಗೆ ಅದ್ರ ಜೊತೆ ಬಂದಿರತಕ್ಕಂತ ಎಲ್ಲ ಶಾಸಕರು, MP ಅವರಿಗೂ ಕೂಡ ವಿಶೇಷವಾದ ಜೋರಾಗಿ ಚಪ್ಪಾಳೆಯನ್ನ ತಾವೆಲ್ಲ ಸಲ್ಲಿಸಬೇಕು.
ಒಂದು ವಿಚಾರನ ನಾವು ಹೇಳಿ ಇವತ್ತ ಕೇಳ್ರಿ. ಏ, ನೀವು ಕೂತವ್ರಿಗೆ ಹೇಳತ್ತನ, ಕೂತವ್ರಿಗೆ ಜಾಗ ಐತೆ. ಅಲ್ಲಿ ಮುಖ ನೋಡುದು ತೆಗೆದಿಲ್ಲ. ಮುಖ ನೋಡಕ್ ಬಂದ್ರಿ ಅಲ್ಲೋ, ಧ್ವನಿ ಕೇಳ್ರಿ ಆತಲ್ಲ. ಗಲಾಟೆ ಎಷ್ಟ್ ಸಲ ಹೇಳುದು ನಿಮಗ? ಅಲ್ಪ ನಾವಿಲ್ಲಿ ಏನ್ ಮಾಡತ್ತು ವಿಚಾರ ಮಾಡ್ರು. ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ನಿಮ್ಗ ಲಾಭ ಆಗಲಿ ಅಂತೇಳಿ ಇವತ್ತು ಶಶಿಕಾಂತ್ ಗುರೂಜಿ ಅವ್ರ ನೇತೃತ್ವದಾಗ ನಮ್ಮ ಪ್ರಾಣ ಒತ್ತೆ ಇಟ್ಟ ಹಗಲ್ ರಾತ್ರಿ ಬಡ್ಕೋತು. ಒಂದ್ ಮಾತಂದ್ರ ಅದು ಗಂಭೀರತೆ ಇರ್ಬೇಕು. ಮಾತು ಹೊಳ್ಳಿ ನಿಮ್ಗೆ ಹೇಳ್ಸ್ಕೋಬಾರ್ದ. ಸಣ್ಣ ಪಪ್ಪಗಳ ಅಲ್ಲೋ, ಮೋಸ ಮಾಡಿ ಅವನು 10 ವರ್ಷ ಲೂಟಿ ಮಾಡಿದರು, ರೊಕ್ಕ ಇಸು ಕೊಡ್ಬೇಕಂತೇಳಿ ವೇದಿಕೆ ಹಾಕಿದ್ದು ಶಿಸ್ತ. ಚೂಚಿ ಬಿದ್ರ ಸಪ್ಪಳ ಆಗ್ಬೇಕು. ಆ ರೀತಿ ಇವತ್ತು ಇರ್ಬೇಕಿದ. ಇದು ಶಿಸ್ತದ ಸಂಘಟನೆ. ಈ ದೇಶದ ಪ್ರಧಾನಮಂತ್ರಿ ಹಿಡ್ಕೊಂಡು ಮುಖ್ಯಮಂತ್ರಿ ಕೂಡ ಈ ಶಿಸ್ತು ನೋಡಿ ರೈತರು ಏನ್ ಮಾಡತ್ತಾರಪ್ಪ ಅನ್ನುವಂತ ಶಿಸ್ತು ಕಲಿಬೇಕಾ? ಕೇಳ್ರಿ, ಇವತ್ತು ನಮ್ಮ ಬಿಜೆಪಿ ಅಧ್ಯಕ್ಷರಿಗೆ ನಾನೊಂದು ವಿನಂತಿ ಮಾಡ್ತಾ ಇದ್ದೀನಿ. ಏ ಏ ಅಣ್ಣ, ನೀ ಮುಖ ನೋಡಂಗಿದ್ರೆ ನಾನ ಬರ್ತೀನಿ. ಎಷ್ಟು ಸಲ ಹೇಳುದು, ಸುಮ್ ಕುಂಡ್ರತ್ತಿಲ್ಲ. ಅವ್ರ ಮೀಡಿಯಾದವ್ರಿಗೆ ದಯವಿಟ್ಟು ಅವ್ರಿಗೆ ಏನ್ರ ಅಂದ್ರ ನನ್ನ ಚಪ್ಪಲಿ ಬಡ್ದಂಗ ತಿಳಿ ನೀವು ಮೇಡ್ರ ಅರ್ಥ ಆಕತ್ತಿಲ್ಲ. ಎಷ್ಟ್ ಹೇಳುದು ನಿಮ್ಗ ಒಳ್ಳೇದೇ, ಸುಮ್ ಕೊಡ್ರಿ. ಅಲ್ಪ ನಮ್ಮ ದೇವ್ರುಗಳು ತಿಳಿದಿನ ನಿಮ್ಮ ಸಂಬಂಧ ನಾವ್ ಇಲ್ಲಿ ಗಂಟ್ಲ ಹರ್ಕೊಂಡ್ ಮಾಡೋದು. ಒಬ್ಬ ಮಾತಾಡ್ಬೇಕು, ಎಲ್ಲರೂ ಮಾತಾಡಕ ಇದು ಮೈಕ್ದಾಗ ತಡ್ರಿ. ಈಗ ಅಧ್ಯಕ್ಷರಿಗೆ ನಾವೆಲ್ಲ ಕೂಡ ಬಹಳ ಸಂತೋಷ ಆಯ್ತು. ಯಾಕಂದ್ರ ಬಂದವ್ರನ್ನ ನಾವು ಗೌರವಿಸುವಂಥದ್ದು ನಮ್ಮ ಕರ್ತವ್ಯ. ಯಾಕಂದ್ರ ಅವರು ಕೂಡ ಹಲವಾರು ಕಾರ್ಯಕ್ರಮ ಇದ್ರು ಕೂಡ ಇವತ್ತ ಲಗುಟ್ ಬರ್ಬೇಕಾಗಿತ್ತು. ಆದ್ರೂ ನಾಲ್ಕೈದು ದಿನ ಲೇಟ್ ಆಗೋತಕ್ಕಾಗಿ ಇವತ್ತು ಬಂದರು. ಬಹಳ ಸಂತೋಷ ಆಗೈತಿ. ಅದನ್ನ ನಾವು ಖುಷಿ ಕೂಡ ಪಡ್ತೀವಿ. ಇವತ್ತು ಅವರಲ್ಲಿ ಏನು ವಿನಂತಿ ಅಂತಂದ್ರ, ತಾವು ಇಡೀ ಬಿಜೆಪಿಯ ರಾಜ್ಯಾಧ್ಯಕ್ಷರಿದ್ದೀರಿ, ತಮ್ಮ ತಂದೆಯವರು ಕೂಡ.